Hi hello ಎಲ್ಲರಿಗೂ ನಮಸ್ಕಾರ. ಸ್ನೇಹಲೋಕ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವೇನು ಮದುವೆ ವ್ಲಾಗ್ಸ್ಗಳು ನೋಡ್ತಾ ಇದ್ದೀರಿ, ಹಲ್ದಿ ವ್ಲಾಗ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬ ಜನ ಇಷ್ಟಪಟ್ಟಿದ್ದೀರಿ ಅರಿಶಿನ ಶಾಸ್ತ್ರದ ವ್ಲಾಗ್ನ. ಸೊ ನನಗೂ ತುಂಬಾ ಖುಷಿ ಆಯಿತು. ಸೊ ಇವತ್ತು ಕಂಟಿನ್ಯೂಯೇಷನ್ ಅಂದರೆ ಅರ್ ಹಲ್ದಿ ಆದಮೇಲೆ ತುಂಬ ಒಂದು ಫನ್ ಆಗಿರುವಂಥ ಒಂದು ಪಾರ್ಟ್ ಇದೆ. ಸೊ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಅರಶಿನ ಹಚ್ಚಿ ಆದಮೇಲೆ ಈ ಥರ ಹೊರಗಡೆ ಮನೆ ಹೊರಗಡೆ ಏನು ಚಪ್ರ ಹಾಕಿರ್ತೀವಲ್ಲ ಅಲ್ಲಿ ಕರ್ಕೊಂಡು ಬಂದು ಈ ಥರ ನೀರು ಈ ಜರಡಿಯಲ್ಲಿ ಹಿಡಿದ್ಬಿಟ್ಟು ಎಲ್ಲರೂ ಸೇರಿ ನೀರು ಹಾಕಿ ಸ್ನಾನ ಮಾಡಿಸಿ ಮತ್ತೆ ಒಳಗಡೆ ಬಂದು ಬಂದು ಅದೇ ಜಾಗದಲ್ಲಿ ಕೂರಿಸಿ ಮತ್ತೆ ಅವರಿಗೆ ಆರತಿನ ಮಾಡುವಂಥದ್ದು. ಈಗ ಒಂದು ಮಜಾ ಏನು ಅಂತಂದರೆ ನಿಮಗೆಲ್ಲರಿಗೂ ಉತ್ತರ ಕರ್ನಾಟಕದ ಒಂದು ಒಂದು ಒಡುಪುಗಳು ಅಂತ ಹೇಳ್ತಾರೆ. ಅಂದರೆ ನಮ್ಮ ಮನೆಯವರ ಹೆಸರನ್ನ ಒಡಪಿನ ರೀತಿ ಹೇಳಬೇಕು. ಸೊ ಅದೊಂದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೇಳೋದಿಲ್ಲ, ಇಂಡೈರೆಕ್ಟಾಗಿ ಒಂದು ಸುಂದರವಾದೊಂದು ಏನು ಕವನದ ಥರ ಹೇಳುವಂಥದ್ದು. ಸೊ ಇಲ್ಲೆಲ್ಲರೂ ನನಗೆ ಹೆಸರು ಹೇಳ್ರಿ ಅಂತ ಕೇಳಿದ್ರು. ನನಗೆ ತಕ್ಷಣ ಗೊತ್ತಾಗಲಿಲ್ಲ ಯಾರ ಹೆಸರು ಏನು ಹೆಸರು ಅಂತ ಕೇಳ್ತಿದ್ದೆ. ಅದಕ್ಕೆ ಎಲ್ಲರೂ ನಗ್ತಾ ಇದ್ದಾರೆ. ಸೊ ಸೀರಿಯಸ್ಲಿ ನಂಗೆ ಸಡನ್ನಾಗಿ ಹೆಸರು ಹೇಳ್ರಿ ಅಂದರೆ ಏನು ಹೆಸರು ಹೇಳಬೇಕು ಅಂತ ನಂಗೆ ಗೊತ್ತಾಗಲಿಲ್ಲ. ಯಾಕಂತಂದರೆ ಅಲ್ಲಿ ಹೆಸರು ಹೇಳ್ರಿ ಅಂದರೆ ಗಂಡನ ಹೆಸರೇ ಹೇಳಬೇಕು ಅನ್ನೋದು.
ಹೇಳ್ತಾಳ ನೋಡಿ ಈಗ.
ಹೇಳ್ಬೇಕ್ರಿ, ಹೇಳ್ಬೇಕ್ರಿ, ರೂಲ್ಸ್ ನೀವು ಹೇಳ್ಬೇಕ್ರಿ, ರೂಲ್ಸ್
ನೀ ಆರಾಮ್ ನಿಂದ್ರು, ಹೇಳ.
ಹೇಳ್.
ಬರುತ್ತ ಹೆಸರು ಎಲ್ಲರಿಗೂ ಗೊತ್ತದ. ಮತ್ತ ಒಡಪೆಲ್ಲ ಗೊತ್ರ ಹೆಂಗ?
ಹೊಡಪ್ ಹೇಳ್ಬೇಕ್ರಿ. ಹೇಳ್ರಿ, ಹೇಳ್ರಿ,
ಒಡಪು ಗೊತ್ತ.
ಏ ಹೇಳಮ್ಮ, ಸದಾ ಆನಂದವಾಗಿರುವ ಶಿವಾನಂದ ಅಂತ ಹೇಳು.
ಹೇಳ್ರಿ, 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 ಹೇಳ್ಕೊಡ್ರಿ.
ಇಡೀ ಬಂಗಾರಿ ಎರಡ್ ಕೈಲಿ ಗಟ್ಟಿ. ಸದಾ ಆನಂದವಾಗಿರುವ ಶಿವಾನಂದ.
ನಿಲ್ರಿ, ನಿಲ್ರಿ.
ಅತ್ತಿ ಮಾವ ಸತಿಪತಿ, ಸಣ್ಣ ಇದ್ದ ಗಣಪತಿ, ರಾಮಚಂದ್ರ ಅವರ ಹೆಸರು ಹೇಳೋ ಶಿವಪಾರ್ವತಿ.
ಹಾ, ಇನ್ನೊಂದು ಹೇಳ ಅತ್ತಿ, ಇನ್ನೊಂದು, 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 ಇನ್ನೊಂದು ಪ್ಲೀಸ್ ಹೇಳಿ.
ಏನೋ ಹೋಲ್ಸ್ ಫ್ಯಾಮಿಲಿ ಹೇಳಿದ್ರು ಗೊತ್ತಾಗ್ಲಿಲ್ಲ, ಬರಂಗಿಲ್ಲ.
ಹೇಳಿ,
ಸಾಕಷ್ಟ ಶಾರ್ಟ್ಕಟ್ ಅಷ್ಟೇ ಸರ್. ಇನ್ನೊಂದು ಹೇಳ ಆಂಟಿ.
ಇನ್ನೊಂದು ಹೇಳ, ಇನ್ನೊಂದು ಹೇಳಿ.
ಕೋಗಿಲೆ ಹೂವಿಂದ ಕೂಗಿದ್ದು ನಂದನವನದಲ್ಲಿ, ರಾಮಚಂದ್ರ ಅವರ ಹೆಸರು ಹೇಳೋದು ಕುಡ್ಕಲ್ ಕಟ್ಟಿಯವರ ಮನೆಯಲ್ಲಿ.
ಅಯ್ಯೋ,
ಈ ಥರ ಒಡಪುಗಳನ್ನು ಹೇಳೋದು ಎಲ್ಲ ಕಡೆ ಇಲ್ಲ ಅಂತ ಅಂದ್ಕೊಳ್ತೀನಿ, ಕರ್ನಾಟಕದ ಎಲ್ಲ ಭಾಗದಲ್ಲೂ. ಬಟ್ ನಾರ್ತ್ ಕರ್ನಾಟಕ ಸೈಡು ಇದೆ. ಸೊ ಹಾಗಾಗಿ ಅದೊಂಥರ ಬ್ಯೂಟಿಫುಲ್ ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲರೂ ಹೇಳಿರುವಂಥ ಉಡುಪುಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೇಗೆ ಮಾತಾಡಿದಾರೋ ಹಾಗೆ ವಿಡಿಯೋನ ಹಾಕ್ತೀನಿ, ಎಂಜಾಯ್ ಮಾಡಿ. ಯಾರು ಇದನ್ನೆಲ್ಲ ಮಿಸ್ ಮಾಡ್ಕೊಳ್ಬೇಡಿ.
ಐದು ಲಕ್ಷ ಕೊಡ್ತಾರ, ಒಂದ ಲಕ್ಷ ಯಾಕೆ?
ಹಾ.
ಆ ಸಸ್ತದ ಬುದ್ಧಿ ತಗೋ ನೀನು.
ಹಸರ ಬೆಳಗ್ಗೆ ಹೆಸರಾದೆ, ಕುಂಕುಮ ಬಟ್ಟೆಗೆ ನಿಳಲಾದೆ, ಮಲ್ಲಿಗೊಡ್ತ ಮಗಳಾದೆ, ಹರಪಿಗೆ ಪಕ್ಕೀರ್ಗೌಡ್ರು.
ಏ ಇನ್ನೊಂದು ಇನ್ನೊಂದು ಇನ್ನೊಂದು
ಇತ್ತ ಕಡೆ ನಿಂತ ಹೇಳಕ್ಕ ಕ್ಯಾಮ್ರಾ
ಒಂದೇ ಹೇಳ್ಬಾರ್ದು.
ಬ್ಯಾಡ ಬೇಡ.
ಏ ಇನ್ನೊಂದು ಇನ್ನೊಂದು.
ಬ್ಯಾಡ ಲೇವ.
ಏ ಇನ್ನೊಂದು ಇನ್ನೊಂದು.
ತಡಿ ತಡಿ ತಡಿ.
ನೆನಪು ಮಾಡ್ಕೊಳಕತ್ತಾರ ಅದ ಹೋದಾಗ.
ಗೊತ್ತದ ಬಾಳ ಅದಾವ ಹಂಗ ಹೇಳ್ರಿ.
ಹಾ ಹೌದು,
ಹಾ ಹೇಳ,
ಹನ್ನೊಂದಕ್ಕೆ ಬಂತಾನ ಈಗ.
ಹಾ ಹೇಳ ಹೇಳ.
ಸರ್ ಸರಿಗಳು ಸರ್ ನನ್ ಮುತ್ತದ ತಗೋ ನೀರ್ಗೆ ಬೇರೆ ನೀರ ಮುತ್ತ ಸರ್ ನನ್ ಕೇಳಿ ಸರಸ್ವತಿ ಹೆಸರು, ದೇವ್ರ ನನ್ ಕೇಳಿ ಗಣಪತಿ ಹೆಸರು, ನಾಲ್ಕು ಮಂದ್ಯಾಗ ಕೇಳ್ರಿ ನಾದ್ನ್ಯಾರ ಹೆಸರು, ಹತ್ತು ಮಂದ್ಯಾಗ ಕೇಳ್ರಿ ಅತ್ತಿ ಮಾವ ಹೆಸರು, ಸಾವಿರ ಮಂದ್ಯಾಗ ಕೇಳ್ರಿ ತಂದೆ ತಾಯಿ ಹೆಸರು, ಕುಂತಿನ ಸಭಾದಾಗ ಕೇಳ್ರಿ ಮನೆ ಮಾಲಕ ಹೆಸರು ಪಕ್ಕಿರ್ಗೌಡ್ರು.
ಇಲ್ಲದೀನಿ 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 ಇಲ್ಲ ಇಲ್ಲ ಮುಂದೆ ಅದಾನ ಇಲ್ಲಿ.
ಶಾಲೆಯಲ್ಲಿರುವುದು ನಕಾಶ. ನಿಮ್ಮವ್ರ ಹೆಸರು ಹೇಳು.
ನಾ ಸಾವಕಾಶ ಅಂತ ಹೇಳ.
ನಮ್ಮವ್ರ ಹೆಸರು ಹೇಳುವನೆ ಸಾವಕಾಶ ರಾಜಶೇಖರ್.
ಕೆಲವೊಬ್ರು ತುಂಬ ಫಾಸ್ಟಾಗಿ ಹೇಳ್ತಾರೆ, ಸ್ವಲ್ಪ ನಾಚಿಕೆ ಆಗುತ್ತಲ್ಲ ಎಲ್ಲರ ಮುಂದೆ ಹೇಳೋಕ್ಕೆ. ಹಾಗಾಗಿ ಸೊ ಸ್ವಲ್ಪ ಗಮನ ಕೊಟ್ಟು ನೀವು ಕೇಳಿದರೆ ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ ಕೇಳೋಕ್ಕೆ. ಈ ಸಂಪ್ರದಾಯ ಒಂಥರ ಚೆನ್ನಾಗಿದೆ. ಈ ಆರತಿ ಮಾಡಿದ್ಮೇಲೆ ತಟ್ಟೆನ ಕೆಳಗೆ ಇಳಕ್ ಇಡಕ್ಕೆ ಬಿಡೋದೇ ಇಲ್ಲ, ಹೆಸರು ಈ ಥರ vadupu ಹೇಳ್ದಲೇ.
ಪಕ್ಕದ ಮನೆಯ ಮಗಳು ಮಗಳು ಮಗಳು.
ಅಮ್ಮ ಈ ಕಡೆ ಲೈಟ್ ಇದೆ, ಕಣ್ಣಿಗೆ.
ಎಲ್ಲಮ್ಮನ ಬಾಗಿಲಿಗೆ ಇರೋದು ಬೆಳ್ಳಿಯ ತೋರಣ. ಗಜರಾಯರ ಹೆಸರನ್ನು ಆರತಿ ಮಾಡುವ ಕಾರ್ಯ.
ಇನ್ನೊಂದು ಇನ್ನೊಂದು ಇನ್ನೊಂದು. ಏ ಇಲ್ಲ ಇಲ್ಲ.
ಮರಾಠಿ ಒಳಗೆ.
ನಮ್ಮಮ್ಮ ಅಂದರೆ ನಮ್ಮ ಅತ್ತೆಯವರು ಕೂಡ ಈ ಥರ ಆರತಿನ ಮಾಡ್ತಾ ಇದ್ದಾರೆ. ಸೊ ಇವ್ರು ಆರತಿ ಮಾಡಿದವ್ರು ಎಲ್ಲರ ಹತ್ರನೂ ಒಡಪುಗಳನ್ನ ಎಳ್ಸ್ ಹೇಳ್ಸಿದ್ದಾರೆ. ಸೊ ನಮ್ಮ ಅತ್ತೆ ನೋಡಿ ಏನು ಹೇಳಿದ್ದಾರೆ.
ಕೊಟ್ಟಿದ್ದು ಮಂಗಳವಾರದಲ್ಲಿ ಹೆಸರು ಹೇಳ್ತೈತೆ ಪುಲ್ಕಲ್ ಕಟ್ಟ್ಯಾರ ಮನೆಯಲ್ಲಿ.
ಇನ್ನೊಂದು ಇನ್ನೊಂದು ಇನ್ನೊಂದು. ಏ ಇನ್ನೊಂದು ಇನ್ನೊಂದು. ಹತ್ತು ಹೇಳ್ತಾರಂತೆ ಅದ್ರಾಗ ಐತೆ.
ಅದೇ ಟೈಮ್.
ಐದು.
ಮೆಂತ್ಯದ ಹಿಟ್ಟು ತುಪ್ಪದ ಬಟ್ಟ ಎಂತರ ಮಗಳನ್ನ ಸಂತೋಷ ಪಡ್ತಾರ ಮನವರ.
ಐ ನಿಮ್ಮ ಅಪ್ಪಂದು ಹೇಳ್ತೀನಿ, ನೀ ಹೇಳು, ದೊಡ್ಡದು ಹೇಳು. ಏ ಮಮ್ಮಿ, ದೊಡ್ಡದು ಹೇಳು, ದೊಡ್ಡದು ದೊಡ್ಡದು ಹೇಳು. ಏ ಬರ್ತದ ಹೇಳಿ.
ಅರ್ಧ ಬಿಸ್ಕಿಟು ಅರ್ಧ ಕಪ್ ಚಾ ಅರಮನೆ ಕುತ್ಕೊಂಡು.
ಏ ಇನ್ನೊಂದು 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 ಇನ್ನೊಂದು. ಏ ಇನ್ನೊಂದು ಇನ್ನೊಂದು ಮಮ್ಮಿ ಇನ್ನೊಂದು ಕೊಡ್ಬೇಡ ಕಡಿ, ಐದೇ ಹೇಳ್ತಾರಂತ.
ತಂದೆ ತಾಯಿ ಹೆಸರು ಹುಟ್ಟು ತೊಟ್ಟು ಹೇಳುವೆ ಅಣ್ಣ ತಮ್ಮಂದಿರ ಹೆಸರು, ಹೋಗಿ ಬಂದು ಹೇಳುವೆ ಅತ್ತೆ ಮಾವರ ಹೆಸರು, ಕೊನೆಯ ತನಕ ಹೇಳುವೆ ನಮ್ಮವರ ಹೆಸರು ಮನೆ.
ಮೂರ ಅದು.
ಚೆಂದ ಮನೆಗೆ ಮಕ್ಕಳೇ ಚೆಂದ, ನನಗೆ ಮನವರ.
ಒಂದ್ ಎರಡು ಕೇಳಾಕ ಬಿಡ್ರಿ, ಹತ್ತ ಕೇಳ್ರಿ ಅಂತೇನ.
ಹೇಳ್ರಿ.
ಹತ್ತು ಹೇಳ್ರಿ.
ಹತ್ತ
ಹಾ, ಹತ್ತು, ಹನ್ನೊಂದ್ ಹನ್ನೊಂದು.
ಒಂದ್ಸಲ ಹೇಳ್ತೀನಿ.
ಮಾ ಒಂದೇ ಹೇಳಿದ್ರೆ ಹತ್ತು ಸಾಮಾನ್ಯ ಇರ್ಬೇಕಂತ ಹೇಳವ.
ಕೊಲ್ಲಾಪುರ ಮಹಾಲಕ್ಷ್ಮಿ ಬಾಗಿಲಿಗೆ ಕಟ್ಟಿರುವುದು ಬಂಗಾರದ ತೋರಣ. ವೆಂಕಟೇಶ್ವರ ಹೆಸರು ಹೇಳುವನು ಕಿಶೋರ್ ಮತ್ತು ಭರತರ ಕಾರಣ.
ಇದನ್ನ ಆಗಲೊಬ್ರು ಹೇಳಿದ್ರಿ, ಇದನ್ನ ಆಗಲೊಬ್ರು ಹೇಳಿದ್ರಿ.
ಹೌದು.
ಹೇಳಿದ್ರಿ, ರಿಪೀಟ್ ಆಗಂಗಿಲ್ರಿ.
ಅಲ್ಲಾವುದ್ದೀನ್ ಅಲ್ಲಾವುದ್ದೀನ್ ಖಿಲ್ಜಿಯು ಪದ್ಮಿನಿಯನ್ನು ಕಂಡಿರುವುದು ಗಾಜಿನ ಕಂಬದಲ್ಲಿ. ವೆಂಕಟೇಶ್ವರ ಹೆಸರು ಹೇಳುವನು ಪುಡಕಲ್ಕಟ್ಟೆಯವರ ಮನೆಯಲ್ಲಿ.
ಸರಿ ಸಂಖ್ಯೆ ಆದ್ರಿ, ಇನ್ನೊಂದ್ ಹೇಳಿ.
ಅಲ್ಲಿ ಕಮಲ ಇರುವುದು ಕೆಸರಿನಲ್ಲಿ, ವೆಂಕಟೇಶ್ವರ ತೇಜಸ್ ಇರುವುದು ನನ್ನ ಕುಂಕುಮದಲ್ಲಿ.
ಈಗ ನೀವ್ ಹೇಳಿದ್ದು ಮೂರದು, ಈಗ ಹೇಳಿದ್ದು.
ಏ.
ಇನ್ನೊಂದ್ ಮಾಡ್ರಿ, ಇನ್ನೊಂದ್ ಎರಡು, ಇನ್ನೊಂದ್. ಏ ಕೂಗೆ ತಗಳೆ ಆಗಲೇ ಹೇಳ್ಯಾರ.
vadupu ಹೇಳುವುದು ಒಂದು ಫನ್ ಆದರೆ ಇನ್ನೊಂದು ಫನ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಏನು ಅಂತಂದರೆ, ಹಳೇ ಕಾಲದಲ್ಲಿ ಹೇಗೆ ಶಾವಿಗೆನ ಹೊಸಿತಾ ಇದ್ರಲ್ವಾ ಮಣೆ ಇಟ್ಟು, ನನಗೆ ಗೊತ್ತಿಲ್ಲ ಅದು ಹೇಗೆ ಮಾಡ್ತಾ ಇದ್ರು ಅಂತ, ಬಟ್ ಇಲ್ಲಿ ನಾವು ಶಾವಿಗೆನ ಹೊಸಿಬೇಕು. ಸೊ ಫಸ್ಟ್ ಟೈಮ್ ನಾನು shavigehosseyodu ನೋಡ್ತಾ ಇರೋದು ಕೂಡ, ಹಾಗೆ ನಾನೇ ಶಾವಿಗೆ ಹೊಸಿತಾ ಇರೋದು ಕೂಡ ಫಸ್ಟ್ ಟೈಮ್. ಸೊ ಇಬ್ರನ್ನ ಕೂರಿಸ್ತಾ ಇದ್ದಾರೆ, ಹೇಗೆ ಹೊಸಿತೀವಿ, ನಾನು ಫಸ್ಟ್ ಟೈಮ್ ಹಿಡ್ಕೊಳ್ತಾ ಇರೋದು. So it's all like new experience ನನಗೆ. ಈ ಥರ ಉತ್ತರ ಕರ್ನಾಟಕ ದ ಒಂದು ಮದುವೆಯ ಸಮಾರಂಭದಲ್ಲಿ ಇಷ್ಟು ಹತ್ರದಿಂದ ನಾನು ನಿಂತು ಮಾಡ್ತಾ ಇರುವಂಥದ್ದು ತುಂಬಾನೇ ತುಂಬಾನೇ ಖುಷಿ ಆಗ್ತಾ ಇದೆ. ಹಾಗೆ ಇದೆಲ್ಲ ಮಾಡೋಕ್ಕೆ ಸಿಕ್ಕಿದೆ ಅಲ್ವಾ, ಇದೆಲ್ಲ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ನಮಗೆ. ಯಾಕೆಂದರೆ ನಮ್ಮ ಮನೆಯ ಮದುವೆನೇ ಆಗಿರೋದ್ರಿಂದ ನಾವು ಮಾಡಲೇಬೇಕು ಆ್ಯಂಡ್ ಅದನ್ನು ಖುಷಿ ಸಂತೋಷದಿಂದ ಮಾಡ್ತಾ ಇದ್ದೀವಿ. ಸೊ ಎಸ್, ಇಲ್ಲಿ ಮನೆ ಹೊರಗಡೆ ಚಪ್ರದ ಕೆಳಗೆ ಒಂದು ಮಂಚನ ಹಾಕಿ ಮಂಚದ ಮೇಲೆ ದಿಂಬುಗಳನ್ನ ಇಟ್ಟು ಅದ್ರ ಮೇಲೆ ಶಾವಿಗೆ ಹೊಸೆಯೋ ಮಣೆನ ಇಟ್ಟು ಮಣೆ ಮೇಲೆ ನಾವು ಕುತ್ಕೋಬೇಕು. ಈ ಹೆಂಗೆ ಕುದುರೆ ಓಡಿಸ್ತಾರಲ್ಲ ಆ ಥರ ಕುತ್ಕೋಬೇಕು. ಅದೊಂಥರ ನೋಡಕ್ಕೆ ಫನ್ನಿ ಆಗಿರುತ್ತೆ, ಬಟ್ ನಿಜವಾಗ್ಲೂ ತುಂಬಾನೇ ಕಷ್ಟ ಶಾವಿಗೆ ಹೊಸೆಯುವಂಥದ್ದು. ಅವಾಗಿನ ಕಾಲದ ಹೆಣ್ಮಕ್ಳು ಎಷ್ಟು ಗಟ್ಟಿ ಇರ್ತಿದ್ರು, ಎಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರು ಅಂತ ನಮ್ಗೆ ಈ ಥರ ಎಕ್ಸ್ಪೀರಿಯನ್ಸ್ ಮಾಡ್ದಾಗೆ ಗೊತ್ತಾಗುವಂಥದ್ದು. ಆ ಬೆನ್ನು ನೋವು ಬರುತ್ತೆ, ಸೊ ಕೈ ನೋವು ಬರುತ್ತೆ, ಉದ್ ಉದ್ದುತ್ತಾನೆ ಇರ್ಬೇಕು. ಅದು ಏನ್ ಹಿಟ್ಟು ಮಾಡ್ಕೊಂಡಿರ್ತೀವಿ ಆ ಕನ್ಸಿಸ್ಟೆನ್ಸಿನೂ ಹಂಗೆ ಇರಬೇಕು ಹಿಟ್ಟಿಂದು. ಹಾಗೆ ಕೈ ರೋಲ್ ಆಗ್ತಾನೆ ಇರಬೇಕು, ಅದು ಕೆಳಗಡೆ ಬೀಳ್ತಾ ಇರ್ಬೇಕಾದ್ರೆ ಒಬ್ರು ಹಿಡಿತಾನೆ ಇರಬೇಕು. ಸೊ ನೋಡಿ, ನಿಮ್ಗೆ ಸುಮಾರು ಜನ ಗೊತ್ತಿರಲ್ಲ, I am sure ಶಾವಿಗೆ ಹೇಗೆ ಹೊಸಿತಾರೆ ಅಂತ ನಿಮ್ಮಲ್ಲಿ ಸುಮಾರು ನೈಂಟಿ ಪರ್ಸೆಂಟ್ ಆಫ್ ಜನಕ್ಕೆ ಗೊತ್ತಿರಲ್ಲ. ಯಾಕೆಂದ್ರೆ ತುಂಬಾ ಯಂಗ್ ಜನ್ರೇಷನ್ ಅಲ್ಲಿರೋರೆ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಿ. ಸೊ ಹಾಗಾಗಿ ಎಸ್, ನಾವು ಕೂತಿರೋ ಶೈಲಿ ನೋಡ್ತಾ ಇರ್ಬೋದು. ಈಗ ನಮಗೆ ಆ ಮತ್ತೆ ಮಣೆಗೆ, ಶಾವಿಗೆ ಹೊಸೆಯುವಂತಹ ಮಣೆಗೆ ಎಲ್ಲ ಪೂಜೆ ಮಾಡಿ ಒಂದು ಕಂಕಣನ ಎಲ್ಲ ಕಟ್ಟಿ ಈ ತರ ದಾರ ಎಲ್ಲ ಹಾಕಿ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲ ಒಂಥರ ಫನ್ ಮಾಡ್ತಾರೆ, ಎಲ್ಲರೂ ಖುಷಿ ಖುಷಿಯಿಂದ ಇದ್ದಾರೆ. ಸೊ ಎಸ್, ಇದೆಲ್ಲ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಗೊತ್ತಿರಲ್ವಲ್ವ, ಹಾಗೆ ಡೈರೆಕ್ಟಾಗಿ ಹಾಕ್ಬಿಟ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ನಿಮ್ಗೆ ಗೊತ್ತು ಮಾಡಿಸ್ತಾ ಇದ್ದೀನಿ. ಇಲ್ಲಿ ಐದು ಜನಕ್ಕೆ ಉಡಿನ ತುಂಬಿರ್ತಾರೆ. ಸೊ ಅವರಷ್ಟೇ, ಯಾರು ಉಡಿ ತುಂಬಿಸ್ಕೊಂಡಿರ್ತಾರಲ್ಲ ಅವರಷ್ಟೇ ಈ ಶಾವಿಗೆನ ಹೊಸಿಯೋಕ್ಕೆ ಬರುವಂಥದ್ದು. ಹಾಗೆ ಶಾವಿಗೆನ ಹೊಸ್ತಿರೋದನ್ನ ಕೆಳಗಡೆ ಹಿಡಿಬೇಕು. ಈಗ ಅವರಿಗೆಲ್ಲ ನಮಗೆ ಅರಿಶಿನ, ಕುಂಕುಮ, ಈ ಬುತ್ತಿ ಮತ್ತೆ ಎಲ್ಲ ಹಚ್ಬಿಟ್ಟು ಈ ಥರ ಆರತಿನ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ಎಸ್, ಇವಾಗ ಸ್ಟಾರ್ಟ್ ಆಗತ್ತೆ ನೋಡಿ ಶಾವಿಗೆ ಹೊಸೆಯುವಂಥದ್ದು. ನೀವು ಸುಮಾರು ಜನ ಶಾವಿಗೆ ಮಣೆ ಕೂಡ ನೋಡಿರಲ್ಲ, ಸೊ ಇಲ್ಲಿದೆ ನೋಡ್ಬೋದು.
ಏನಾರ ಯಾಕಾಗಲ್ಲ ಶಾವಿಗೆ ಅದಕ್ಕ
ಫಸ್ಟ್ ಒಂದು ಚೂರು ಹಿಟ್ಟನ್ನ ತಗೊಂಡ್ಬಿಟ್ಟು ಎಲ್ಲ ಕಡೆ ಈ ಥರ ಉಜ್ತಾ ಇದೀವಿ. ಅಂದರೆ ಏನಾದರೂ ಗಲೀಜು ಕೊಳೆ ಇದ್ರೆ ಆ ಹಿಟ್ಟಿಗೆ ಹತ್ಕೊಂಡು ಹೋಗ್ಲಿ ಅಂತ. ನೆಕ್ಸ್ಟ್ ಹೊಸೆಯುವಂಥ ಶಾವಿಗೆ ನೀಟಾಗಿ ಕ್ಲೀನಾಗಿರೋದು ಬರಬೇಕು ಅನ್ನೋದನ್ನ.
ಮ್ಯಾಗಿ ಮ್ಯಾಗಿ ನೋಡ, ಮ್ಯಾಗಿ ಮ್ಯಾಗಿ
ಏ ಒಂದಿಟ್ಟು ಒಣ ಹಿಟ್ಟು ಹಾಕ್ರಿ ಅದಕ್ಕ.
ಅತ್ತವ್ರಿಗೆ ಊಟ ಇಲ್ಲ ನೋಡ.
ಬರವಲ್ದಲ್ಲ ಕೆಳಗ.
ತಿಪ್ಪ ಬರ್ತದ.
ದುಂಡಗ್ ಮಾಡಿ ಹಾಕ್ತಿ ಕೇಕ್.
ಬಾಳ ಅಳಕ್ ಮಾಡ್ಯಾರ.
ಇಪ್ಪ ಇಪ್ಪ.
ಆ ಕಡೆ ಹೊಟ್ಟೆ ಇವತ್ತು ಹಚ್ಚ್ರಿ ನಾಟ. ಆ ಕಡೆ ಕಿರ್ಬಟ್ ಕಡೆ ಹತ್ತಕ್ಕ, ಕಿರ್ಬಟ್ ಕಡೆ ಹತ್ತಕ್ಕ ಅಪ್ಪಿ. ಏ ಆ ಸಾಕು ಬಿಡಬಾಳ ಅವಿ.
ಈ ಸೈಡ್ ಎಡಗಡೆ ಕಡೆ ದೊಡ್ಡದಾಗತ್ತೈತ್ರಿ ಮ್ಯಾಗಿ.
ಏ ಎಡಗೈ ಹತ್ತಕ್ಕ. ಏ ಕಡೆ ಎಡಗಡೆ ಮ್ಯಾಗಿ ಚಲೋ ಬರವಲ್ತಮ್ಮ.
ಒಂದ ಕಡೆ ಬರತೈತ್ರಿ.
ಪ್ರೈಸ್ ಪ್ರೈಸ್ ಆ ಕಡೆ ಹೋಗೈತಿ, ಈ ಕಡೆ ಇಲ್ಲ.
ಸ್ನೇಹ ಒಳಗ್ ತಗೋ, ಸ್ನೇಹ ಹಿಟ್ಟು ಒಳಗ್ ತಗೊಮ್ಮಿ, ಹಿಟ್ಟು ಒಳಗ್ ತಗೋ, ಒಳಗ್ ತಗೊಂಡ್ ಹೇಳು.
ದುಡ್ಡು ಮಾಡಿ ಹೇಳ್ತೀನಿ ಇನ್ನೊಮ್ಮೆ.
ಹಿಂಗ ಕಿರ್ಬಟ್ಟ ಪೂರ ಹಿಂಗ ಸಣ್ಣ ತಗೋ.
ಏ ಬಾಜು ಕುತ್ಕೊಂಡ್ ಹೇ ಚಿಕ್ಕ ಕರೆಕ್ಟ್ ಐತ್ ನೋಡಿ ಹಿಟ್ಟು.
ಅಷ್ಟೇ ಅಷ್ಟೇ ಅಷ್ಟೇ. ಹಾ, ಬಂತ್ ನೋಡಪ್ಪ.
ಹಾ, ಕರೆಕ್ಟ್ ನೋಡ.
ಹಾ,
ಈಗ ಬಂತ್ ನೋಡ. Right right.
ಇದ್ರಲ್ಲಿ ಸಿಕ್ಕಿದ್ ಕರೆಕ್ಟ್.
ಸಣ್ಣ, ಹಾ, ರೈಟ್ ರೈಟ್.
ಅಷ್ಟೇ ತಗೋತೀನಿ.
ಬಂತ್ ಬಂತ್ ಬಂತ್.
ಹಿರಿಯರು ಡೌಡ್ಗೇರಿ, ಸೊಸೆಯರು ಡೌಡ್ಗೇರಿ, ಅದಕ್ಕೆ.
ಅಷ್ಟ್ ಮಾಡಿದ್ದೆ ಇದಕ್ಕೆ. ಜಗ್ ಬರ್ತಾಡಿ ಬರ್ಲಿ ಅದು.
ಸುರೇಖಕ್ಕ ಈ ಕಡೆ ನೋಡ್ರಿ. ರಶ್ಮಿ, ರಶ್ಮಿ, ಹಾ ಹಂಗೆ.
ನನಗೆ ಎಲ್ಲರೂ ಹೇಳ್ಕೊಡ್ತಾ ಇದ್ರು, ಎಲ್ಲರೂ ಈ ಥರ ಮಾಡು ಅಂತ ಸಪೋರ್ಟ್ ಮಾಡ್ತಾಯಿದ್ರು. ಬಟ್ ಅದು ಬರಬೇಕಲ್ವ, ಒಂದ್ಸತಿನೂ ನಾನು ಏನು ಯಾವತ್ತೂ ಮಾಡಿಲ್ಲ ಅಲ್ವಾ. ಅದು ಒಂದು ಸ್ವಲ್ಪನಾದರೂ ಕೈ ಕುತ್ಕೋಬೇಕು, ಯಾವ ಥರ ಮಾಡಬೇಕು ಅನ್ನೋವಂಥ ಒಂದು ಸಣ್ಣ ಟ್ರಿಕ್ಸ್ ಗೊತ್ತಾಗಬೇಕು. ಗೊತ್ತಾದರೆ ಅದು ಬರ್ತಾ ಹೋಗುತ್ತೆ. ಆ್ಯಂಡ್ ಕೈ ನಮ್ಮ ನಂದೇನಾಗುತ್ತೆ, ಟೈಟ್ ಹಿಡಿದು ಅದನ್ನ ಉಜ್ಜುತ್ತಾ ಇದ್ದೆ. ಆ ಥರ ಮಾಡಬಾರ್ದು, ಸ್ವಲ್ಪ ಲೂಸ್ ಬಿಟ್ಟು ಅದನ್ನು ಹಿಟ್ಟನ್ನ ಕಿರು ಬೆರಳು ಸೈಡ್ ಏನಿರುತ್ತಲ್ಲ, ಸೊ ಅಲ್ಲಿ ಜಾಸ್ತಿ ಅದನ್ನು ಸ್ವಲ್ಪ ಜಾಸ್ತಿನೂ ಅಲ್ಲ, ಸ್ವಲ್ಪ ಪ್ರೆಷರ್ ಕೊಟ್ಟು ಉಜ್ಜಬೇಕು. ಅದಕ್ಕೆ ತುಂಬಾ ಟ್ರಿಕ್ಸ್ ಬೇಕು ಆ್ಯಕ್ಚುಲಿ. ಎರಡೂ ಕಡೆ ಇಳಿಬೇಕು ಶಾವಿಗೆ, ಅದು ಒಂದೇ ಸೈಡಲ್ಲ, ಎರಡೂ ಕಡೆ ಶಾವಿಗೆ ತೆಳ್ಳಗೆ ಬರುತ್ತೆ. ತುಂಬಾ ತುಂಬಾ ನೋಡ್ತಾ ಇರ್ಬೋದು. ಕೊನೆ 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 ಕೊನೆಗೆ ನನಗೆ ಬರ್ತಾ ಇದೆ. ಅಂದರೆ ನಮ್ಮ ಪಕ್ಕ ಕೂತಿದ್ರಲ್ಲ ಅವರು ಒಂದು ಸ್ವಲ್ಪ ಹೇಳ್ಕೊಟ್ರು. ಹಾಗೆ ಅಲ್ಲೆಲ್ಲ ನಿಂತವರೆಲ್ಲರೂ ನನಗೆ ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ರು. ಆ್ಯಂಡ್ ಇನ್ನೊಂದೇನಂತಂದರೆ, ಮಾಡ್ತಾ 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 ಕೂತೋದು ಬೆನ್ನೆಲ್ಲ ನೋವು ಬರುತ್ತೆ, ಭುಜ ಎಲ್ಲ ನೋವು ಬರುತ್ತೆ. ಆ್ಯಂಡ್ ನಮ್ಮ ಶಿಫ್ಟ್ ಆದಮೇಲೆ ಇನ್ನಿಬ್ರು ಇವ್ರ ಶಿಫ್ಟು. ಸೊ ನೋಡ್ತಾ ಇರ್ಬೋದು ಎಷ್ಟು ಫಾಸ್ಟಾಗಿ ಶಾವಿಗೆ ಬರ್ತಾ ಇದೆ ಅಂತ, ಎಷ್ಟು ಬ್ಯೂಟಿಫುಲ್ ಆಗಿ ದಾರದ ಎಳೆ ರೀತಿ ಬರ್ತಾ ಇದೆ. So good. ಹಾಗೆ ನಾನಲ್ಲಿ ಶಾವಿಗೆನ ಹಿಡಿತಾ ಇದ್ದೀನಿ. ನನಗೆ ಎಷ್ಟು ಫಾಸ್ಟಾಗಿ ಶಾವಿಗೆ ಬರ್ತಾ ಇತ್ತು ಅಂತಂದರೆ ಹಿಡಿಯೋಕ್ಕೂ ಆಗ್ತಾ ಇರಲ್ಲ, ಅಷ್ಟು ಫಾಸ್ಟಾಗಿ ಮಾಡ್ತಾಯಿದ್ರು. ಸೊ ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಪ್ರಾಕ್ಟೀಸ್ ಬೇಕಾಗುತ್ತೆ ಅಂತ. ಸೊ ಇಲ್ಲಿ ಇಷ್ಟು ಒಂದು ಪುಟ್ಟಿಗೆ ಈ ಥರ ದಬ ಹಾಕ್ಬಿಟ್ಟು ಶಾವಿಗೆನ ಹಿಡಿದಿರ್ತೀವಿ. ಸೊ ಇಷ್ಟು ಶಾವಿಗೆ ನಮಗೆ ಸಿಕ್ಕಿದ್ದಂಥದ್ದು. ಸೊ ಶಾವಿಗೆ ಹೊಸೆಯೋ ಕಾರ್ಯಕ್ರಮ ರಾತ್ರಿ ಮುಗೀತು. ಸೊ ನೆಕ್ಸ್ಟ್ ಡೇ ನಾವು ಇಲ್ಲಿ ಬೆಳಗ್ಗೆ ಎಲ್ಲ ನನಗೆ ತುಂಬಾ ಬ್ಯುಸಿ ಇದ್ದ ಕಾರಣ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಇದು ಬಂದು ಚೌಟ್ರಿಗೆ ಹೋಗೋಕ್ಕೂ ಮುಂಚೆ ಊರಲ್ಲಿ ದೇವಸ್ಥಾನಗಳಿಗೆ ವಿಸಿಟ್ ಮಾಡಿ, ಅಂದರೆ ದರ್ಶನ ಮಾಡಿಕೊಂಡು ಚೌಟ್ರಿಗೆ ಹೋಗೋಣ ಅಂತ. ಸೊ ಎಲ್ಲರೂ ರೆಡಿ ಆಗಿಬಿಟ್ಟು ಇನ್ನೇನು ಚೌಟ್ರಿಗೆ ಹೋಗೋ ಟೈಮಲ್ಲಿ ದೇವರಿಗೆಲ್ಲ ಹೋಗಿ ಪೂಜೆ ಮಾಡಿಸ್ಕೊತಾ ಇದ್ದೀವಿ. ಆ್ಯಂಡ್ ಇನ್ನೊಂದೇನಂತಂದರೆ ಬೆಳಗ್ಗೆಲ್ಲ ಭಾಳ ಬ್ಯುಸಿ ಇರ್ತೀವಿ. ಏನಂದರೆ ಆ ಚ ಛತ್ರಕ್ಕೆ ಹೋಗುವಂಥ ತೊಗೊಂಡು ಹೋಗುವಂಥ ಸಾಮಾನುಗಳು ಎಷ್ಟಿರುತ್ತಲ್ವ, ಎಲ್ಲರೂ ಬ್ಯುಸಿ ಇರ್ತಾರೆ. ನನ್ನ ಹಸ್ಬೆಂಡ್ ಅಂತೂ ಸಖತ್ ಬ್ಯುಸಿ ಇದ್ರು. ಅದು ಎಷ್ಟು ಸತಿ ಓಡಾಡಿದಾರೋ ಗೊತ್ತಿಲ್ಲ, ಅದು ಎಷ್ಟು. ಆ್ಯಂಡ್ ಊಟ ಮಾಡೋಕ್ಕೂ ನಮಗೆ ನಿಜವಾಗ್ಲೂ ಟೈಮ್ ಇರಲಿಲ್ಲ. ನಮ್ಮ ಮಮ್ಮಿ ಒಂದು ಸ್ವಲ್ಪ ಸ್ವಲ್ಪ ಮೊಸರನ್ನ ಕಲಿಸ್ಬಿಟ್ಟು ಕೊಟ್ಟಿದ್ರು. ನಾನು ಮತ್ತು ನನ್ನ ಹಸ್ಬೆಂಡು ಅದರೊಳಗೆ ಒಂದು ಎರಡೆರಡು ಸ್ಪೂನ್ ಇಟ್ಕೊಂಡು ಹೊರಟ್ವಿ. ಸೊ ಇಲ್ಲಿ ನಮ್ಮ ಊರಿಂದ ಧಾರವಾಡಕ್ಕೆ ಒಂದು ಸ್ವಲ್ಪ ದೂರ ಆಗುತ್ತೆ, ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಅಷ್ಟಾಗುತ್ತೆ. ಸೊ ಅಲ್ಲಿಗೆ ಹೋಗಬೇಕು. ಸೊ ಧಾರವಾಡದಲ್ಲಿರುವಂತಹ ಮದುವೆ. ಸೊ ಅದ್ರದ್ದು ಚೌಟ್ರಿ ಬಂದ್ಬಿಟ್ಟು ಇದೆ, ರಪಾಟಿ ಕಲ್ಯಾಣ ಮಂಟಪ ಅಂತ ಹೇಳ್ಬಿಟ್ಟು. ಧಾರವಾಡದಲ್ಲಿರೋರಿಗೆ ಇದು ತುಂಬ ಫೆಮಿಲಿಯರ್ ಇರುತ್ತೆ ಅಂತ ಅಂದ್ಕೊಳ್ತೀನಿ, ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ಇವಾಗ ನಾವು ಚೌಟ್ರಿ ಒಳಗಡೆ ಹೋಗೋಣ, ಹೇಗಿದೆ ಅಂತ ನಮ್ ನಿಮಗೆ ಒಂದು ವ್ಯೂನ ತೋರಿಸ್ತೀನಿ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಒಂದು ಪಾತ್ ವೇ ಎಷ್ಟು ಚೆನ್ನಾಗಿ ರೆಡಿ ಮಾಡಿದಾರಲ್ವ. ಎದುರುಗಡೆನೆ ಗಣಪತಿ, ಹಾಗೆ ಆ ಕಡೆ ಈ ಕಡೆ ಈ ಥರ ಮಿರರ್ ಇರುವಂಥ, ಪುಟಾಣಿ ಮಿರರ್ ಇರುವಂಥ ಒಂದು ತೋರಣಗಳು, ಹಾಗೆ ಗಣೇಶನ ಹಿಂದಿನ ಡೆಕೋರೇಷನು ತುಂಬಾನೇ ಚೆನ್ನಾಗಿತ್ತು. ಹಾಗೆ ಚೇರು ಅರೇಂಜ್ಮೆಂಟ್ಸ್ ಆಗಿರ್ಬೋದು, ಅದಕ್ಕೆ ಹೊಚ್ಚಿರುವಂಥ ಬಟ್ಟೆ ಆಗಿರಬಹುದು, ಆ್ಯಂಡ್ ಕ್ಲೀನ್ಲಿನೆಸ್ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಮೇಲ್ಗಡೆ ಈ ಥರ ಒಂದು ಆರ್ಟಿಫಿಷಿಯಲ್ ಫ್ಲವರ್ಸ್ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಗಣೇಶ ನೋಡ್ಬೋದು. ಹಾಗೆ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಒಂದು ಎರಡು ಮೂರು ಕಡೆ ಈ ಥರ ಮಾಡಿದ್ರು. ಹ್ಮ್ ಇನ್ನೊಂದನ್ನ ನಾನು ವಿಡಿಯೋ ಮಾಡ್ಕೊಂಡಿಲ್ಲ, ಆ ಕಡೆ ಸೈಡ್ ಇತ್ತು. ಇದು ಹಾರ್ಟ್ ಶೇಪ್ ಥರ ಮಾಡಿದ್ರು. ಸೊ ಈಗ ನಾವೇನು ಮಾಡ್ತೀವಿ, ಎದುರುಗೊಳ್ಳೋಕೆ ಹೋಗುವಂಥದ್ದು. ಸೊ ನಾವೆಲ್ಲ ರೆಡಿ ಆಗ್ಬಿಟ್ಟು ಎದುರುಗೊಳ್ಳೋಕೆ ಹೋಗ್ಬೇಕು ಇವಾಗ. ಸೊ ನಾನು ಏನೇನು ಔಟ್ಫಿಟ್ ಹಾಕೊಂಡಿದ್ದೀನಿ ಅನ್ನೋದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ.
ಸೊ ಇವಾಗ ಒಂದು ಸಂಜೆ ಹಿಂದಿನ ದಿನದ ಅಂದ್ರೆ ಎದುರುಗೊಳ್ಳುವಂಥದ್ದು ಎಂಗೇಜ್ಮೆಂಟು ಸ್ಯಾರಿ ಬಂದು ಬನಾರಸ್ ಸ್ಯಾರಿ, ಬ್ರಾ ಏನು maroon with navy blue combination ಅಲ್ಲಿ ಇದೆ. ತುಂಬಾ ರಿಚ್ ಬಾರ್ಡರ್ ಹಾಗೂ ಪಲ್ಲು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಸೀರೆ ಉಟ್ಕೊಂಡಿದ್ದೀನಿ ಇವಾಗ, ಇನ್ನು ಒಡವೆ ಹಾಕೊಂಡಿಲ್ಲ. ಬ್ಲೌಸ್ ಡಿಸೈನ್ ನೋಡ್ಬೋದು ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂತ, ತುಂಬಾನೇ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಪರ್ಲ್ಸು ಬೀಡ್ಸು ಎಲ್ಲ ಹಾಕಿ ವರ್ಕ್ ಮಾಡಿರುವಂಥದ್ದು.
ಈ ಸೀರೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನನಗೆ ಬನಾರಸ್ ಸೀರೆಗಳು ತುಂಬ ಇಷ್ಟ ಆಗುತ್ತೆ. ಕಡ್ಡಿ ಬನಾರಸ್ ಇದು ತುಂಬ ಪ್ಯೂರ್ ಇರುವಂತಹ ಜರಿ. So I just love this sari. ಅದು ತುಂಬ ರಿಚ್ ಲುಕ್ ಕೊಡುತ್ತೆ. ಇಲ್ಲಿ ಒಂದಿಷ್ಟು ಜನ ನಮ್ಮವರು ಹೋಗ್ಬಿಟ್ಟು ಅಲ್ಲಿ ಬೀಗರು ಬಂದಿರ್ತಾರೆ. ಸೊ ಆ ಬೀಗರು ಬೀಗರು ಆಲ್ರೆಡಿ ಬಂದು ನಿಂತ್ಕೊಂಡಿದ್ದಾರೆ. ಸೊ ಇಬ್ಬರು ಒಂದು ಜಾಗದಲ್ಲಿ ಸೇರಿಬಿಟ್ಟು ಸ್ವಲ್ಪ ದೂರ ಚರ್ಚ್ ಚೌಟ್ರಿಯಿಂದ ಒಂಚೂರು ದೂರಕ್ಕೆ ಹೋಗ್ಬಿಟ್ಟು ಕಟ್ಕೊಂಡು ಬರೋ ಥರ ಇದು. ಸೊ ನಮ್ಮ ಕಡೆ ಎಲ್ಲ ಬೀಗರಿನ ಎದುರುಗೊಳ್ಳೋದು ತುಂಬಾ ಗ್ರ್ಯಾಂಡಾಗಿ ಇನ್ನೂ ಚೆನ್ನಾಗಿ ಆಚ ಅಂದರೆ ಮಾಡ್ತಾರೆ. ನನ್ನ ಹಸ್ಬೆಂಡ್ನ ಈ ಕುದುರೆ ಮೇಲೆಲ್ಲ ಕರ್ಕೊಂಡು ಬಂದಿದ್ರು ಎದುರುಗೊಳ್ಸೋಕ್ಕೆ. ಆ ಪೇಟ ಎಲ್ಲ ಕಟ್ಕೊಂಡು ಅದೊಂಥರ ಚೆನ್ನಾಗಿರುತ್ತೆ ನೋಡೋಕ್ಕೆ. ಎಸ್, ಇಲ್ಲಿಯ ಆಚರಣೆಗಳು ಈ ಥರ ಕಳಶ ಇಟ್ಕೊಂಡು ಹುಡುಗನ ಮತ್ತು ಹುಡುಗಿನ ಅಂದರೆ ಬೀಗ್ರನ್ನ ಜೊತೆಗೆ ಕರ್ಕೊಂಡು ಚೌಟ್ರಿಗೆ ಬರುವಂಥದ್ದು ಇದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅವ್ರ ಕಡೆ ಬೀಗರು ಎಲ್ಲ ಬಂದು ನಿಂತ್ಕೊಂಡಿದ್ದಾರೆ. ಸೊ ಇವಾಗ ಇಲ್ಲಿಂದ ಚೌಟ್ರಿ ಒಳಗೆ ಹೋಗ್ಬೇಕು. ಸೊ ಇಲ್ಲಿ ಈ ಥರ ಫ್ಲವರ್ ಪಾಟ್ಗಳನ್ನು ಹಚ್ತಾ ಇದ್ದಾರೆ. ಹಾಗೆ ಫೈರ್ ವರ್ಕ್ಸ್ ಎಲ್ಲ ಇತ್ತು. ಸೊ ಸ್ವಲ್ಪನೇ ಗ್ಲಿಮ್ಸ್ ಅಷ್ಟೇ ವಿಡಿಯೋ ಮಾಡ್ಕೊಳಕ್ಕಾಗಿದ್ದು, ತುಂಬಾ ಶಬ್ದ, ತುಂಬ ಜನ, ಹಾಗಾಗಿ ಜಸ್ಟ್ ಗ್ಲಿಮ್ಸ್ಗಳನ್ನು ಮಾತ್ರ ತಗೊಳ್ಳೋ ತಗೊಳಕ್ ಆಗಿದ್ದು ಇದು. ಅದು ನಾನು ಮಾಡಿಲ್ಲ, ನನ್ನ ಹಸ್ಬೆಂಡ್ ಮಾಡಿದ್ದಾರೆ. ಇಲ್ಲಿ ವಿಡಿಯೋನ ನೋಡ್ತಾ ಇರ್ಬೋದು ಈ ಥರ.
ಕಿತ್ತೂರು ರಾಣಿ ಚೆನ್ನಮ್ಮನ ಮೂಗಿನಲ್ಲಿರುವುದು ಮೂರು ಸಾವಿರದ ನತ್ತು. ರಾಜ್ಕುಮಾರನ ಹೆಸರು ಹೇಳ್ತೀನಿ, ಮೂರು ಸಂಖ್ಯೆ.
ಎಸ್, ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ, ಹಾಗೆ ನೀವೆಲ್ಲರೂ ಇದನ್ನು ಎಂಜಾಯ್ ಮಾಡಿರ್ತೀರಿ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ, ಬಾಯ್.